ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ, ಈಗಾಗಲೇ ತಮಗೆ ತಿಳಿಸಿದ್ದೀನಿ, ಯಾವುದೇ ಅನುಮತಿ ಇಲ್ಲದೆ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ. ಆ, ಈ ಈಗ ಇಷ್ಟು ಮಾಹಿತಿ ಕೊಟ್ಟರೂ ಸಮೇತ ಸಾರ್ವಜನಿಕರು ಇನ್ನೂ ಅನುಮತಿ ಸಾಕಷ್ಟು ಜನ ಪಡೆದಿರೋದಿಲ್ಲ. ನಿಮ್ಮಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಮ್ಮ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತ ಮಾಡಿದ್ವಿ. ಅಂದರೆ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು, P W, K E B, ನಗರಸಭೆ ಮತ್ತು ಇ ಒ ಹಾಗೂ ನಮ್ಮ ಪೊಲೀಸು ಮತ್ತು ಫೈರ್ ಡಿಪಾರ್ಟ್ಮೆಂಟ್, ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ನಮ್ಮ ಮಾಲೂರು ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ. ನೀವು ನೇರವಾಗಿ ನಮ್ಮ ಮಾಲೂರು ಪೊಲೀಸ್ ಸ್ಟೇಷನ್ ಬಂದು ನಿಮ್ಮ ಮನವಿಯನ್ನು ಹಾಗೂ ನಿಮ್ಮ ಆಧಾರ್ ಕಾರ್ಡನ್ನು ಮತ್ತು ಆ, ಇತರ ದಾಖಲಾತಿಗಳನ್ನು ನಮಗೆ ಕೊಟ್ಟರೆ ಸ್ಥಳದಲ್ಲೇ ನಿಮಗೆ ಮಾಹಿತಿಯನ್ನು, ಹತ್ತು ನಿಮಿಷದಲ್ಲಿ ಮಾಹಿತಿಯನ್ನು ನಿಮಗೆ ಪರ್ಮಿಷನ್ನು ಕೊಟ್ಟು ಕಳಿಸ್ತೀವಿ. ದಯವಿಟ್ಟು ಎಲ್ಲರೂ ಈ ಅನುಮತಿಯನ್ನು ಪಡೆದು ಗಣಪತಿಯನ್ನು ಇಡಬೇಕು ಅಂತ ಈ ಮೂಲಕ ತಿಳಿಸ್ತಾ, ಯಾರು ಅನುಮತಿ ಪಡೆದ ಗಣಪತಿಗಳನ್ನು ಇಟ್ಟಲ್ಲಿ ಅಂತಹರ ವಿರುದ್ಧವಾಗಿ ಆ, ನಿರ್ದಾಕ್ಷಿಣ್ಯವಾಗಿ ನಾವು ಕಾನೂನು ಕ್ರಮನ ತೆಗೆದುಕೊಳ್ಬೇಕಾಗ್ತದೆ. ಇದನ್ನು ಸಾರ್ವಜನಿಕರು ಎಲ್ಲರಿಗೂ ತಿಳಿಸಿ ಅನುಮತಿ ಪಡೆಯೋದಕ್ಕೆ ಮುಂದೆ.